ನಮಸ್ಕಾರ ವೀಕ್ಷಕರೇ, shivashankar magaji ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು live together ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ನಾವು ಯೂಟ್ಯೂಬ್ಗೆ ಹೋಗ್ತೀವಿ. ಯೂಟ್ಯೂಬ್ ಹೋದ್ಮೇಲೆ ಇಲ್ಲಿ ಮಧ್ಯದಲ್ಲಿ ಪ್ಲಸ್ ಅಂತ ಬಟನ್ ಕಾಣುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀವಿ ನಾವು. ಈ ಥರ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾಲ್ಕು ಆಪ್ಷನ್ ಬರುತ್ತೆ, ವಿಡಿಯೋ, ಶಾರ್ಟ್, ಲೈವು, ಪೋಸ್ಟ್. ನಾಲ್ಕು ಆಪ್ಷನಲ್ಲಿ ನಾವು ಲೈವ್ನ ತೊಗೊತೀವಿ. ಲೈವ್ ತೊಗೊಂಡ್ಮೇಲೆ ನೆಕ್ಸ್ಟ್ ಅಂತ ಮಾಡಿದ್ರೆ ಡೈರೆಕ್ಟ್ ಬರೀ ನಾವು ಒಬ್ಬರು ಮಾತ್ರ ಲೈವ್ ಮಾಡೋಕ್ಕೆ ಸಾಧ್ಯ. ಇಲ್ಲಿ ಬಲಗಡೆ ಪೆನ್ಸಿಲ್ ಮಾರ್ಕ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಗ ಆಪ್ಷನ್ ಬರುತ್ತೆ ನೋಡಿ. ಮೂರನೇ ಆಪ್ಷನ್ ತೋರಿಸ್ತಾ ಇದೆ ನೋಡಿ, ಇಲ್ಲಿ go live together ಅಂತ ಆಪ್ಷನ್ ಬರುತ್ತೆ. ಅದನ್ನು ಆನ್ ಮಾಡ್ಕೊಬೇಕು. ಆನ್ ಮಾಡಿ ಮತ್ತೆ ನಮ್ಮದು ಚಾನಲ್ ಏನಾದರೂ ಮಾನಿಟೈಸೇಷನ್ ಆದರೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಹೋಗಿ ಇದು ಕೂಡ ಆನ್ ಮಾಡ್ಕೊಬೇಕು ನಾವು. ಎನೇಬಲ್ ಮಾನಿಟೈಸೇಷನ್ ಆನ್ ಮಾಡ್ಕೊಬೇಕು, ಇಲ್ಲಾಂದರೆ ಆ್ಯಡ್ ಬರೋದಿಲ್ಲ. ಇದನ್ನ ಆನ್ ಮಾಡ್ಕೊಬೇಕು ಎನೇಬಲ್ ಮಾನಿಟೈಸೇಷನ್ನ. ಅದಾದಮೇಲೆ ಮತ್ತೆ ಬ್ಯಾಕ್ ಬರಬೇಕು. ಆಮೇಲೆ ನೆಕ್ಸ್ಟು ನೋಡಿ, ನೆಕ್ಸ್ಟ್ ಅಂತ ಕೊಡಬೇಕು. ಆಗ ಆಪ್ಷನ್ ಬರುತ್ತೆ. ನಾವು ಮಕ್ಕಳಿಗೆ ಮಾಡ್ತಿಲ್ಲ ವಿಡಿಯೋ, ಅದಕ್ಕೋಸ್ಕರ no it's not made for kids ಇರಬೇಕು ಯಾವಾಗಲೂ ಆಪ್ಷನ್ ನಾವು ಕೊಡಬೇಕು. ಈಗ ಮತ್ತೆ ನೆಕ್ಸ್ಟ್ ಅಂತ ಕೊಡ್ತೀವಿ. ಈಗ ಪ್ರೊಸೆಸ್ ಆಗ್ತಾ ಇದೆ ನೋಡಿ. ಪ್ರೊಸೆಸ್ ಆದಮೇಲೆ ಈ ಥರ ಲಿಂಕ್ ಬರುತ್ತೆ, ಕಾಪಿ ಇನ್ವೈಟ್ ಲಿಂಕ್ ಅಂದರೆ ಕಾಪಿ ಮಾಡ್ಕೊಬೋದು ನಾವೇ, ಇಲ್ಲಾಂದರೆ ಡೈರೆಕ್ಟ್ ಸೆಂಡ್ ಇನ್ವೈಟ್ ಲಿಂಕ್ ಅಂತ ಬರುತ್ತೆ. ಸೆಂಡ್ ಇನ್ವೈಟ್ ಲಿಂಕ್ ಕೊಟ್ಟರೆ ಡೈರೆಕ್ಟು ನಾವು ಯಾರಿಗಾದರೂ ವಾಟ್ಸಪ್ಪಲ್ಲಿ ಅಥವಾ ಇನ್ಸ್ಟಾಗ್ರಾಮ್ಗೆ ಡೈರೆಕ್ಟ್ ಆ ಲಿಂಕ್ನ ಕಳಿಸ್ಬೇಕು. ನಾವು ನಾವು ಯಾರು ಕಳಿಸ್ತೀವೋ ಅವ್ರಿಗೆ ಕಳ್ಸಾದ್ಮೇಲೆ ಅವರು ಲೈವ್ ಶುರು ಆದಮೇಲೆ ಆ ಲಿಂಕ್ನ ತಂದು ಪೇಸ್ಟ್ ಮಾಡಬೇಕು ಚಾಟಲ್ಲಿ. ಆಗ ಅದನ್ನ ಪಿನ್ ಮಾಡಿದ್ರೆ ಆ ಲೈವ್ ಟುಗೆದರಲ್ಲಿ ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು ಅಷ್ಟೇ ಇದರಲ್ಲಿ. ಈಗ ನೋಡಿ, ನೆಕ್ಸ್ಟ್ ಅಂತ ಕೊಟ್ಟು ಆಯ್ತಲ್ಲ, ಈಗ ಕಳ್ಸಾದ್ಮೇಲೆ ಮತ್ತೆ ಬ್ಯಾಕ್ ಮಾಡಬೇಕು, ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಆದಮೇಲೆ ಲೈವ್ ಶುರು ಆಗುತ್ತೆ. ಲೈವ್ ಶುರು ಆದಮೇಲೆ ನಾವು ಯಾರಿಗೆ ಕಳಿಸಿರ್ತೀವೋ ಲಿಂಕ್ನ ಟುಗೆದರ್ ಲೈವ್ದು, ಅವ್ರು ಬಂದು ಇಲ್ಲಿ ಚಾಟ್ ಮಾಡಿದ್ರೆ ಆ ಲಿಂಕ್ನ ಯಾರು ಬೇಕಾದ್ರೂ ಈ ಲೈವಲ್ಲಿ ಜಾಯಿನ್ ಆಗ್ಬೋದು ಟುಗೆದರಲ್ಲಿ.